ನಮಸ್ತೆ ಸ್ನೇಹಿತರೆ, ನಮ್ಮದು ಅಸೋಸಿಯೇಷನ್ ಇರೋದ್ರೆ ನಾವು ಕೆ ಟಿ ವಿ ಹತ್ರ ಬಂದಿದ್ದೀವಿ. ನಮಗೆ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಒಂದು ಕೆ ಟಿ ವಿ ಡೈಲಿ ಹತ್ತು ಗಂಟೆಗೆ ಓಪನ್ ಇರಬೇಕು. ಪ್ರತಿ ರೂಮ್ನು ಒಂದು ಗಂಟೆನೇ ಆದ್ರೂ ಯಾರೂ ಓಪನ್ ಮಾಡಿಲ್ಲ ಕೆ ಟಿ ವಿಗೆ. ಕೆ ಟಿ ವಿ ಮೆಂಬರ್ ಆಗಿ ಇಷ್ಟು ಜನ ಬಂದು ನಿಂತ್ಕೊಂಡು ಕೇಳ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರ ತವಿಂದ ಒಬ್ಬರ ತವಿಂದನೂ ನಮ್ಗೆ ರಿಪ್ಲೈ ಬರ್ತಾ ಇಲ್ಲ. ಇದಕ್ಕೆ ಏನು ಕ್ರಮ ತಗೋಬೇಕು ಏನು ಅಂತ ಎಲ್ಲರೂ ಡಿಸಿಷನ್ ಮಾಡ್ತಾರೆ. ಈಗ ಮುಂದೆ ಏನು ಮಾಡಬೇಕು ಅಂತ ನಿಮಗೆ ಬಿಟ್ಟಿದ್ದು.
ನಮಗೆ ಕೆ ಟಿ ವಿ ಕಡೆಯಿಂದ ಯಾವುದು ರೆಸ್ಪಾನ್ಸಿಬಲ್ ಬಂದಿಲ್ಲ. ಅದಕ್ಕೋಸ್ಕರ ನಮಗೆ ಕೆ ಟಿ ವಿ ಕಡೆಯಿಂದ ಕಾರ್ಮಿಕ ವಿರೋಧಿ ಇದ ಕಾರ್ಮಿಕ ವಿರೋಧಿ ಚಟುವಟಿಕೆ ಆಗ್ತಾ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ಇದನ್ನ ಯಾರೂ ಬಗೆಹರಿಸ್ತಾ ಇಲ್ಲ. ಅದಕ್ಕೋಸ್ಕರ ಆಮೇಲೆ ನಿನ್ನೆ ಭಾಸ್ಕರ್ ಅಂತ ಅವರು ನಾವೆಲ್ಲ ನಾವೆಲ್ಲ ಸಭೆ ಸೇರ್ತಾ ಇದೀವಿ ಅಂತ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿ ಎಲ್ಲರೂ ತಾಯಿಗಂಡ್ರು ಸಭೆ ಸೇರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅವ್ರು ಇಲ್ಲಿ ಬರ್ಬೇಕು. ಅವ್ರು ಇಲ್ಲಿ ಬರೋವರೆಗೂ ನಾವ್ ಯಾರು ಹೋಗಲ್ಲ. ಅವ್ರು ಇಲ್ಲಿ ಬಂದು ಸಾರಿ ಕೇಳಬೇಕು, ಅವಾಗಲೇ ಇದು ಬಗೆಹರಿಯೋದು. ದಯವಿಟ್ಟು ಇದಕ್ಕೆ ಎಲ್ಲರೂ ಕೋಆಪರೇಟಿವ್ ಮಾಡ್ಬೇಕು ಅಂತ ಕೇಳ್ಕೊಂತೀವಿ. ಫಸ್ಟ್ ಅದನ್ನ ಬಗೆಹರಿಸಿ, ಆಮೇಲೆ ನಮ್ಮ ಕಾರ್ಮಿಕರಿಗೆ ಆಗ್ತಿರೋಂಥ ಶೋಷಣೆಯನ್ನು ಬಗೆಹರಿಸ್ಬೇಕು.